Bigg Boss ಮನೆ ಅಂದಮೇಲೆ ಜಗಳ ಮುನಿಸು ಎಷ್ಟು ಸಾಮಾನ್ಯವೋ ಕಿತ್ತಾಟ ಹೊಡೆದಾಟಗಳು ಕೂಡ ಅಷ್ಟೇ ಕಾಮನ್ ಆಗ್ಬಿಟ್ಟಿವೆ. ನಮ್ಮ ಕನ್ನಡ ಬಿಗ್ ಬಾಸ್ ವಿಚಾರಕ್ಕೆ ಬಂದ್ರೆ ಈ ಹಿಂದೆ ಬಿಗ್ ಬಾಸ್ ನಲ್ಲಿ ರವಿ ಮುರೂರು ಅವರ ಮೇಲೆ ಹುಚ್ಚ ವೆಂಕಟ್ ಕೈ ಮಾಡಿ ತಕ್ಷಣ ಎಲಿಮಿನೇಟ್ ಆಗಿದ್ರು. ಸಮೀರಾಚಾರ್ಯ ಮೇಲೆ ಸಂಯುಕ್ತ ಹೆಗಡೆ ಕೈ ಮಾಡಿ ಔಟ್ ಆಗಿದ್ರು. ಹಾಗೇನೆ ಕಳೆದ ಸೀಸನ್ ನಲ್ಲಿ ಲಾಯರ್ ಜಗದೀಶ್ ಅವರನ್ನ ತಳ್ಳಿದ್ದಕ್ಕೆ ರಂಜಿತ್ ಎಲಿಮಿನೇಟ್ ಆಗಿದ್ರು. ಮೊನ್ನೆಯಷ್ಟೇ ಗಿಲ್ಲಿ ಮೇಲೆ ಕೈ ಮಾಡಿದಂತ ರಿಷಾ ಗೌಡ ನೆಟ್ಟಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಎಂಥದ್ದೇ ಒಂದು ಘಟನೆ ಇವೆಲ್ಲಕ್ಕಿಂತಲೂ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಾ ಇದೆ, ಅದು ತಮಿಳು ಬಿಗ್ ಬಾಸ್ ನಲ್ಲಿ. ಕನ್ನಡ ಬಿಗ್ ಬಾಸ್ಗೆ ಕಂಪೇರ್ ಮಾಡಿದ್ರೆ ತಮಿಳು ತೆಲುಗು ಬಿಗ್ ಬಾಸ್ಗಳಲ್ಲಿ ಜಗಳ ಕಿತ್ತಾಟಗಳು ಅತಿರೇಕಕ್ಕೆ ಹೋಗೋದು ಸಾಮಾನ್ಯ ಅಂತ ಅವರಿಗೆ ಇರುವಂಥದ್ದು. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಜಗಳಗಳು ನಡೆಯೋದು ಸಾಮಾನ್ಯ ಆದ್ರೂ ಸ್ಪರ್ಧಿಗಳು ಮತ್ತೊಬ್ಬರ ಮೇಲೆ ಕೈ ಎತ್ತೋದು ನಿಯಮ ಉಲ್ಲಂಘನೆ. ಇಂಥ ಸಂದರ್ಭಗಳಲ್ಲಿ ಆ ಸ್ಪರ್ಧೆಯನ್ನ ತಕ್ಷಣ ಎಲಿಮಿನೇಟ್ ಮಾಡಲಾಗುತ್ತೆ. ಆದ್ರೆ ಇದೀಗ ತಮಿಳು ಬಿಗ್ ಬಾಸ್ ಮನೆಯಲ್ಲಿ ಭಾರಿ ಗಲಾಟೆ ನಡೆದಿದೆ. ಇಬ್ರು ಸ್ಪರ್ಧಿಗಳು ಬೀದಿ ರೌಡಿಗಳಂತೆ ಹೊಡೆದಾಡ್ಕೊಂಡಿದ್ದು ಮನೆಯಲ್ಲಿ ಗಂಭೀರ ಪರಿಸ್ಥಿತಿ ಉಂಟಾಗಿದೆ. ತಮಿಳು ಬಿಗ್ ಬಾಸ್ ಸೀಸನ್ 9 ಈಗ ನಡೀತಾ ಇದೆ. ಶೋ ಪ್ರಾರಂಭ ಆಗಿ 5 ವಾರಗಳಾಗಿವೆ. ಈ ಬಾರಿ ಇಬ್ಬರು ಸ್ಪರ್ಧಿಗಳಾದ ಕಮರುದ್ದೀನ್ ಮತ್ತೆ ಪ್ರವೀಣ್ ರಾಜ್ ನಡುವೆ ಬಿಕ್ಕಟ್ಟು ಉಂಟಾಗಿದೆ. ಪ್ರೊಮೋ ಪ್ರಕಾರ ಪ್ರವೀಣ್ ಯಾವುದೇ ವಿಚಾರಕ್ಕೆ ಕಮರುದ್ದೀನ್ಗೆ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಸಿಟ್ಟಾದ ಕಮರುದ್ದೀನ್ ಏಕಾಏಕಿ ಪ್ರವೀಣ್ ಮೇಲೆ ದಾಳಿ ಮಾಡಿದ್ದಾರೆ. ಮೊದಲಿಗೆ ಇತರೆ ಸ್ಪರ್ಧಿಗಳು ಮಧ್ಯ ಪ್ರವೇಶಿಸಿ ತಡೆದ್ರೂ ಕೂಡ ಅದಾದ್ಮೇಲೆ ಪ್ರವೀಣ್ ಸಹ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಈ ವೇಳೆಯಲ್ಲಿ ಕಮರುದ್ದೀನ್ ಕೈ ಬೀಸಿ ಪ್ರವೀಣ್ ಮುಖಕ್ಕೆ ಹೊಡೆದಿದ್ದು, ಏಟಿನ ರಭಸಕ್ಕೆ ಪ್ರವೀಣ್ ನೆಲಕ್ಕೆ ಬಿದ್ದಿದ್ದಾರೆ. ಇನ್ನು ಪ್ರೋಮೋದಲ್ಲಿ ಇತರೆ ಸ್ಪರ್ಧಿಗಳು ಸಹ ಪರಸ್ಪರ ಎಳೆದಾಡ್ತಾ ಇರೋದು ಮತ್ತೆ ಕಮರುದ್ದೀನ್ ಅವರ ಅಂಗಿ ಹರಿದಿರೋದು ಕೂಡ ಕಾಣಿಸ್ತಾ ಇದೆ. ಈ ಜಗಳಕ್ಕೆ ನಿಖರ ಕಾರಣ ಇನ್ನೂ ಕೂಡ ಬಹಿರಂಗ ಆಗಿಲ್ಲ. ನಟ ವಿಜಯ್ ಸೇತುಪತಿ ಈ ಶೋನ ನಿರೂಪಕರಾಗಿದ್ದಾರೆ. ಈ ಘಟನೆ ಕುರಿತು ಅವರು ಶನಿವಾರದ ಎಪಿಸೋಡ್ ನಲ್ಲಿ ಏನ್ ಹೇಳ್ತಾರೆ ಅನ್ನೋದನ್ನ ಎಲ್ಲರೂ ಕೂಡ ಕಾದು ನೋಡ್ತಾ ಇದ್ದಾರೆ. ಪ್ರಸ್ತುತ ಮನೆಯಲ್ಲಿ 20 ಜನ ಸ್ಪರ್ಧಿಗಳಿದ್ದಾರೆ. 12 ಜನ ನಾಮಿನೇಟ್ ಆಗಿದ್ದಾರೆ. ಅವರಲ್ಲಿ ಪ್ರವೀಣ್ ಮತ್ತೆ ಕಮರುದ್ದೀನ್ ಇಬ್ರು ಕೂಡ ಸೇರಿದ್ದಾರೆ. ಅವರ ಭವಿಷ್ಯ ಏನಾಗುತ್ತೆ ಅನ್ನೋದನ್ನ ನಾವೆಲ್ಲರೂ ಕಾದು ನೋಡ್ಬೇಕಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.